ಈಗ ಗುರುವಿನ ಆಶೀರ್ವಾದ ಆಶೀರ್ವಾದ ಅಂತ ಹೇಳ್ತಾರೆ ಅಲ್ವಾ? ಈ ಗುರುವಿನ ಆಶೀರ್ವಾದ ಎಂಬುದು ಅದು ಹೇಗೆ ಫಲ ಸಿಗ್ತದೆ? ಆಶೀರ್ವಾದ ಅಂದರೆ ಏನು? ಯಾವ ಸಮಯದಲ್ಲಿ ಸಿಗುವುದು ಆಶೀರ್ವಾದ? ಗುರುವಿನ ಸಂತೋಷದ ಸಮಯದಲ್ಲಿ ಸಿಗುವ ವಿಚಾರವೇ ಆಶೀರ್ವಾದ. ಆ ಸಂತೋಷ ಅಂದರೆ ಏನು ಅದನ್ನು ಅರ್ಥ ಮಾಡಿಕೊಳ್ಬೇಕು. ಈ ಪ್ರಪಂಚದ ವಿಷಯ ಸುಖ ಸಂತೋಷ ಅಲ್ಲ, ಅರ್ಥ ಆಯ್ತಲ್ಲ? ಈ ಪ್ರಪಂಚದ ವಿಷಯ ಸುಖದ ಸಂತೋಷ ಅಲ್ಲ ಅದು. ಒಂದು ಊರಿನಲ್ಲಿ ಒಂದು ಗುರುಗಳಿದ್ದರು. ಆ ಗುರುಗಳು ಅವರಿಗೆ ಅನೇಕ ಜನ ಶಿಷ್ಯಂದರು, ಭಕ್ತರು ಎಲ್ಲ ಇದ್ದರು. ಅರ್ಥ ಆಯ್ತಲ್ಲ? ಆ ಗುರುಗಳಿಗೆ ಹತ್ತಿರದಿಂದ ಸೇವೆ ಮಾಡುವವರು, ಜೊತೆಗಿದ್ದುಕೊಂಡು ಅನ್ನ ಪ್ರಸಾದ ಮಾಡಿಕೊಡುವವರು, ಪೂಜೆ ಪುನಸ್ಕಾರಗಳನ್ನು ಮಾಡುವವರು, ಅವರ ವಿಚಾರಗಳನ್ನೆಲ್ಲ ಹೇಳಿಕೊಡುವವರು, ಹತ್ತಿರದಲ್ಲಿರುವವರು. ಅರ್ಥ ಆಯ್ತಲ್ವ? ಇನ್ನು ಸ್ವಲ್ಪ ಅವರ ದೂರ ಇದ್ದುಕೊಂಡು, ಅದೇ ಆಶ್ರಮದ ಒಳಗೆ, ಅರ್ಥ ಆಯ್ತಲ್ಲ, ಸ್ವಲ್ಪ ದೂರ ಇದ್ದುಕೊಂಡು ಸೇವೆ ಮಾಡ್ತಾರೆ. ಒಂದು ಕೀಳು ಜಾತಿಯವರು ಅಂತ ಇಟ್ಟುಕೊಳ್ಳುವ ಒಂದು ಉದಾಹರಣೆ. ಹತ್ತಿರ ಇರುವವರು, ಗುರುವಿನ ಹತ್ತಿರ ಇರುವವರು ಅವರು ಶ್ರೇಷ್ಠ ಜಾತಿಯವರು ಅಂತ ಇಟ್ಟುಕೊಳ್ಳುವ, ಶ್ರೇಷ್ಠ ವರ್ಗದವರು. ಸ್ವಲ್ಪ ದೂರ ಇರುವವರು ಒಂದು ಕೀಳು ವರ್ಗದವರು ಅಂತ ಇಟ್ಟುಕೊಳ್ಳುವ ಒಂದು ಉದಾಹರಣೆ. ಎಂದು ಆಶೀರ್ವಾದ ಎಂಬ ವಿಚಾರಕ್ಕೊಂದು ಉದಾಹರಣೆ ಇದೆ. ಯಾರಿಗೆ ಆಶೀರ್ವಾದ ಲಭಿಸ್ತದೆ, ಹೇಗೆ ಲಭಿಸ್ತದೆ, ಯಾವ ಕಾರಣಕ್ಕೆ ಬೇಕಾಗಿ ಸಿಗ್ತದೆ ಆಶೀರ್ವಾದ ಎಂಬ ವಿಚಾರ. ಒಂದು ಗುರುಗಳ ಹತ್ರ ಸೇವೆ ಮಾಡುವವರು ಯಾವ ರೀತಿ ಇರಬೇಕು, ಎಲ್ಲ ಎಲ್ಲದಕ್ಕೂ ಒಂದು ಉತ್ತರ. ಅರ್ಥ ಆಯ್ತಲ್ವ? ಆ ರೀತಿ ಇರ್ತದೆ. ಒಂದು ಗುರುದೇವರ ಹತ್ತಿರ ಸೇವೆ ಮಾಡುವವರು, ಇನ್ನು ಗುರುದೇವರ ಸ್ವಲ್ಪ ದೂರ ಸೇವೆ ಮಾಡುವವರು. ಅರ್ಥ ಆಯ್ತಲ್ವ? ಅಂದರೆ ಹೊರಗಿನ ಸೇವೆ ಎಲ್ಲ ಗುಡಿಸುವುದು, ಒರೆಸುವುದು, ಕ್ಲೀನ್ ಮಾಡುವುದು, ಇಂಥ ವಿಚಾರ. ಇನ್ನು ಗುರುದೇವರ ಹತ್ತಿರ ಇದ್ದು ಸೇವೆ ಮಾಡುವರು. ಆ ಗುರುಗಳಿಗೆ ಈ ಮೂಕ ಪ್ರಾಣಿಗಳಂದ್ರೆ ಬಹಳ ಇಷ್ಟ. ಆ ಗುರುಗಳಿಗೆ ಮೂಕ ಪ್ರಾಣಿಗಳಂದ್ರೆ ತುಂಬ ಇಷ್ಟ ಅವ್ರಿಗೆ. ಯಾಕೆ ಅಂತೇಳಿದ್ರೆ ಈ ಜ್ಞಾನದ ದಾರಿಯಲ್ಲಿ ಹೋಗುವವರು ಮೂಕ ಪ್ರಾಣಿಗಳೊಟ್ಟಿಗೆ ಜಾಸ್ತಿ ಬೆರೀತಾರೆ, ವಿಪರೀತವಾಗಿ ಅದರೊಟ್ಟಿಗೆ ಬೆರೀತಾರೆ. ಯಾಕೆ ಒಂದು ಸಂತೋಷ ಅವರಿಗೆ, ಏನೋ ಒಂದು ಸಂತೋಷ ಅದರಲ್ಲಿ ಮೂಕ ಪ್ರಾಣಿಗಳೊಟ್ಟಿಗೆ. ಈ ಮನುಷ್ಯರ ಹತ್ರ ಆದರೆ ಅವರು ಯಾವ ಯಾವ ರೀತಿ ಮಾತಾಡ್ತಾರೆ, ಯಾವ ರೀತಿ ಹೇಳ್ತಾರೆ, ಏನೆಲ್ಲ ಹೇಳ್ತಾರೆ, ಇದು ಮನುಷ್ಯರ ಒಂದು ಗುಣ ಅಂತ ಇಟ್ಟುಕೊಳ್ಳುವ. ಈ ಮೂಕ ಪ್ರಾಣಿಗಳಾಗಲ್ಲ, ಅದೆಲ್ಲ ಒಂದು ಸಲ ಅರ್ಥ ಮಾಡಿಕೊಂಡ್ರೆ ಅದು ಜೀವನ ಪರ್ಯಂತ ಅರ್ಥ ಮಾಡಿಕೊಂಡಿರ್ತದೆ. ಅರ್ಥ ಆಯ್ತಲ್ಲ? ಹಾಗೆ ಆ ಗುರುಗಳು ಮೂಕ ಪ್ರಾಣಿ, ಅರ್ಥ ಆಯ್ತಾ, ಅಂದರೆ ಬಹಳ ಇಷ್ಟ. ಅವರು ಮೂಕ ಪ್ರಾಣಿಗಳನ್ನು ಸಾಕ್ತಾರೆ. ಸಾಕೋದಂದ್ರೆ ತನ್ನಿಂದ ತಾನಾಗಿ ಅಲ್ಲಿಗೆ ಬಂದದ್ದು ಸೇರಿಕೊಳ್ತದೆ. ಒಂದು ಭೈರವ ಅಂತ ಇಟ್ಟುಕೊಳ್ಳುವ, ಅಂದರೆ ನಾಯಿ ಬಂದು ಸೇರಿಕೊಳ್ತದೆ. ಬಹಳ ಸಂತೋಷದಿಂದ ಸಾಕ್ತಾರೆ ಅದನ್ನು, ತುಂಬ ಸಂತೋಷದಿಂದ ಸಾಕ್ತಾರೆ. ಯಾವ ರೀತಿ ಸಾಕ್ತಾರೆ ಗೊತ್ತಾ? ತನ್ನಂತೆ ಸಾಕ್ತಾರೆ ಅದನ್ನು. ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಅದು ಹೇಗೆ ಬೇಕಾದ್ರೂ ಇರ್ಬೋದು, ಪೂಜೆ ಮಾಡುವಲ್ಲಿ ಬರ್ಬೋದು, ಅವರ ಕೋಣೆ ಒಳಗೆ ಬರ್ಬೋದು, ಭಕ್ತರೊಟ್ಟಿಗೆ ಕೂಡ ಬೆರಿಬೋದು, ಭಕ್ತರ ಜೊತೆ ಕೂಡ ಮಲ್ಕೊಳ್ಬೋದು. ಅದರಷ್ಟು ಪ್ರೀತಿಯಲ್ಲಿ ಸಾಕ್ತಾರೆ ಅವರು. ಅರ್ಥ ಆಯ್ತಾ? ಅಂಥ ಸಮಯದಲ್ಲಿ ಒಂದು ದಿನ ಗುರುಗಳು ವಿಶ್ರಾಂತಿ ತೆಗೆದು ಬಿಟ್ಟು ರಾತ್ರಿ ಹೊತ್ತಿನಲ್ಲಿ ಒಂದು ಬೆಳಗಿನ ಜಾವ ಒಂದು ಮೂರು ಗಂಟೆ ಅಂತ ಇಟ್ಟುಕೊಳ್ಳುವ ಉದಾಹರಣೆ, ಬರ್ತಾರೆ, ಹೊರಗೆ ಬರ್ತಾರೆ ವಿಶ್ರಾಂತಿ ತೆಗೆದು, ಅಂದರೆ ಅವರ ಧ್ಯಾನ ಯೋಗ ಎಲ್ಲ ಮುಗಿಸಿ ಹೊರಗೆ ಬರುವಾಗ ಆ ಭೈರವ ಅಂದರೆ ನಾಯಿ ಅಲ್ಲಿ ಒಂದು ಗಲೀಜು ಮಾಡಿರ್ತದೆ, ಅಂದರೆ ಮಲ ವಿಸರ್ಜನೆ ಮಾಡಿರ್ತದೆ. ಎಲ್ಲಿ? ಆ ಪೂಜೆ ಮಾಡೋ ಸ್ಥಳದಲ್ಲಿ ಮಲ ವಿಸರ್ಜನೆ ಮಾಡಿರ್ತದೆ. ಆಗ ಅಲ್ಲಿ ಎಲ್ಲ ಶಿಷ್ಯಂದ್ರು ಇರ್ತಾರೆ, ಗುರುದೇವರ ಜೊತೆಗಿದ್ದು ಸೇವೆ ಮಾಡೋ ಶಿಷ್ಯಂದ್ರು ಇರ್ತಾರೆ, ಗುರುದೇವರಿಂದ ಸ್ವಲ್ಪ ದೂರ ಇದ್ದು ಸೇವೆ ಮಾಡೋ ಶಿಷ್ಯಂದ್ರು ಇರ್ತಾರೆ. ಅರ್ಥ ಆಗ್ತದೆ ಹೇಳಿ. ಆಗ ಗುರುದೇವರು ಕೇಳ್ತಾರೆ, ಇದೇನಪ್ಪ ಇದು ಇಲ್ಲಿ ಅಂತ ಕೇಳ್ತಾರೆ. ಆಗ ಒಬ್ಬರು ಹೇಳ್ತಾರೆ, ಯಾರು? ಗುರುದೇವರ ಜೊತೆಗಿರುವವರು. ಇಲ್ಲ, ಅದು ಭೈರವ ಗಲೀಜು ಮಾಡಿದೆ ಅಂತ ಹೇಳ್ತಾರೆ. ಅರ್ಥ ಆಯ್ತಲ್ಲ? ನಾಯಿ ಅಲ್ಲಿ ಗಲೀಜು ಮಾಡಿದೆ ಅಂತ ಹೇಳ್ತಾರೆ. ಹೌದಪ್ಪ ಅಂತ ಹೇಳ್ತಾರೆ ಅಷ್ಟೇ, ಬೇರೆ ಅಂತ ಹೇಳೋದಿಲ್ಲ. ಹೌದಾ ಅಂತೇಳಿ ಅವರ ಕೆಲಸವನ್ನು ಅವರು ಮಾಡ್ತಾರೆ, ಅವರ ಪೂಜೆ ಪುನಸ್ಕಾರ ಮಾಡ್ತಾರೆ. ಅಲ್ಲಿ ಗಲೀಜು ಆದರೆ ಇರಲಿ, ಪರವಾಗಿಲ್ಲ, ಭೈರವದಾನೆ, ಕಾಲ ಭೈರವನ ತತ್ವ ಅದು. ಸಣ್ಣ ಸಣ್ಣ ಮರಿಗಳು, ಅದಕ್ಕೆ ಗೊತ್ತಿಲ್ಲ. ಅರ್ಥ ಆಯ್ತಲ್ಲ? ಏನೋ ಬಂದು ಮಾಡಿದೆ ಅಂತೇಳಿ ಹೌದಾ ಅಂತೇಳಿ ಹೋಗ್ತಾರೆ. ಆಗ ಗುರುದೇವರಿಂದ ಸ್ವಲ್ಪ ದೂರ ಇದ್ದು ಕೆಲಸ ಮಾಡ್ತಾನಲ್ವ, ಜೊತೆಗಿದ್ದು ಕೆಲಸ ಮಾಡೋದಲ್ಲ, ಸ್ವಲ್ಪ ದೂರ ಇದ್ದು ಗುಡಿಸೋದು ಒರೆಸೋದೆಲ್ಲ ಮಾಡುವ ಅವನು ಏನನ್ನು ಆಲೋಚನೆ ಮಾಡೋದಿಲ್ಲ, ಒಡನೆ ಹೋಗಿ ಅದನ್ನು ಕ್ಲೀನ್ ಮಾಡಿ ಶುದ್ಧ ಮಾಡಿ ಕ್ಲೀನ್ ಮಾಡಿ ಬಿಡ್ತಾನೆ, ಹೊರಗೆ ಹಾಕಿ ಬಿಡ್ತಾನೆ, ಕ್ಲೀನ್ ಮಾಡಿ ಶುದ್ಧ ಮಾಡಿ ಬಿಡ್ತಾನೆ. ಆಗ ಅವನಿಗೆ ಮನಪೂರ್ವಕವಾಗಿ ಗುರುದೇವರ ಆಶೀರ್ವಾದ ಮಾಡ್ತಾರೆ. ಇದೇ ಗುರುದೇವರ ಸಂತೋಷ ಅಂತ ಹೇಳ್ತಾರೆ. ಅರ್ಥ ಆಯ್ತಲ್ವಾ? ಅವ್ರು ಹೇಳಿದ್ದನ್ನು ಮಾಡೋದು, ಅವ್ರು ಹೇಳುವುದಿಲ್ಲ, ಅವ್ರು ಕೇಳುದು ಮಾತ್ರ. ಎಂತಪ್ಪ ಇದು, ಏನು, ಅದೆಂತ, ಅದರಲ್ಲೇ ಅರ್ಥ ಮಾಡಿಕೊಳ್ಬೇಕು. ಅರ್ಥ ಆಯ್ತಲ್ವ? ಅವರೊಂದು ನೋಟದಲ್ಲೇ ಅರ್ಥ ಮಾಡಿಕೊಳ್ಬೇಕು, ಅವರ ಒಂದು ಮಾತಿನಲ್ಲಿ ಅರ್ಥ ಮಾಡಿಕೊಳ್ಬೇಕು, ನಾನು ಏನು ಮಾಡಬೇಕು ಅಂತೇಳಿ. ಅವರು ಹೇಳುವಾಗ ಇರಬಾರ್ದು. ಒಂದು ಗುರು ಯಾವತ್ತೂ ಹೇಳುವುದಿಲ್ಲ. ಅರ್ಥ ಆಯ್ತಲ್ವ? ಅವರನ್ನು ಸೂಕ್ಷ್ಮವಾಗಿ ಒಂದು ವಿಚಾರವನ್ನು ಹೇಳಿರ್ತಾರೆ ಅಷ್ಟೇ, ಸೂಕ್ಷ್ಮವಾಗಿ ಒಂದು ವಿಚಾರವನ್ನು ಹೇಳಿರ್ತಾರೆ. ಅದೇ ಈಗ ಹೇಳಿದ ಹಾಗೆ ಅದೇನಪ್ಪ ಅದು ಅಂತ ಕೇಳ್ತಾರೆ, ಅದು ಬೇರೆ ಗಲೀಜು ಮಾಡಿದ್ದಾನೆ. ಹಾಗೆ ಗುರುದೇವರ ಹತ್ತಿರ ಸೇವೆ ಮಾಡುವವರು ನೋಡಿಕೊಂಡಿರ್ತಾರೆ. ಗುರುದೇವರ ಇಂದ ದೂರ ಸೇವೆ ಮಾಡ್ತಾರಲ್ಲ, ಅವರು ಕೂಡಲೇ ಬಂದದನ್ನು ಕ್ಲೀನ್ ಮಾಡಿ ಶುದ್ಧ ಮಾಡಿ ಬಿಟ್ಟು ಬಿಡ್ತಾರೆ. ಆಗ ಮನಪೂರ್ವಕವಾಗಿ ಆಶೀರ್ವಾದ ಮಾಡ್ತಾರೆ, ಮನಪೂರ್ವಕವಾಗಿ ಆಶೀರ್ವಾದ ಮಾಡ್ತಾರೆ. ಆ ಸಮಯದಲ್ಲಿ ಆ ಭೈರವನ ಗಲೀಜಿಯನ್ನು ಕ್ಲೀನ್ ಮಾಡಿದವನು, ಅವನ ಮನಸ್ಥಿತಿ ಇದು ಗುರುವಿನ ಸೇವೆ, ಭಗವಂತನ ಸೇವೆ ಅಂತ ಹೇಳಿ ಮಾಡಿದರೆ ಅವನಿಗೆ ಜ್ಞಾನ ಪ್ರಾಪ್ತಿ ಆಯಿತು ಅಂತ ಅರ್ಥ. ಅವನಿಗೆ ಜ್ಞಾನ ಪ್ರಾಪ್ತಿ ಆಯ್ತು, ಅವನಿಗೆ ಅವನಿಗೆ ಒಳ್ಳೆಯದು ಕೆಟ್ಟದ್ದು ಯಾವುದಿಲ್ಲ, ಗುರುವೇ ಸರ್ವಸ್ವ. ಅರ್ಥ ಆಯ್ತಲ್ಲ? ಆ ಸ್ಥಿತಿಯನ್ನು ನೋಡಿಕೊಳ್ತಾರೆ ಶಿಷ್ಯಂದ್ರಲ್ಲಿ ಇದೆಯಾ ಅಂತ ಹೇಳಿ, ನನ್ನ ಭಕ್ತರಲ್ಲಿ ಇಂಥ ಸ್ಥಿತಿ ಇದೆಯಾ ಅಂತ ನೋಡ್ತಾರೆ ಒಂದು ಗುರುವಾದವರು. ಅವ್ರು ಬಾಯ್ಬಿಟ್ಟು ಹೇಳುವುದಿಲ್ಲ. ಅರ್ಥ ಆಗ್ತದ? ಆಗ ಅವನಿಗೆ ಮನಪೂರ್ವಕವಾಗಿ ಆಶೀರ್ವಾದ ಮಾಡ್ತಾರೆ, ಒಳ್ಳೆಯದಾಗ ಒಳ್ಳೆ ಜ್ಞಾನ ಪ್ರಾಪ್ತಿಯಾಗಲಿ ನಿಮಗೆ, ಇನ್ನೂ ಸರಿ ನಿನಗೆ ಜ್ಞಾನ ವೃದ್ಧಿಯಾಗಲಿ ಅಂತೇಳಿ ಏನೊಂದು ಮನಪೂರ್ವಕವಾಗಿ ಬಾಯಲ್ಲಿ ಹೇಳುವುದಿಲ್ಲ, ಮನಸ್ಸಿನಲ್ಲಿ ಆಶೀರ್ವಾದ ಮಾಡಿ ಬಿಡ್ತಾರೆ. ಆಗ ಗಲೀಜನ್ನು ತೆಗೆಯುವವನು ಅವ ಯಾವ ರೀತಿ ಯಾವ ಆಲೋಚನೆಯಲ್ಲಿ ತೆಗೆದಿದ್ದಾನೆ ಅದರ ಮೇಲೆ ಡಿಪೆಂಡ್ ಆಗಿದೆ ಎಲ್ಲ ವಿಚಾರ, ಅದರ ಒಳಗೆ ಅಡಗಿದೆ. ಇದೆಲ್ಲ ಗುರುವಿನ ಸೇವೆ ಅಂತೇಳಿ ಮಾಡಿದರೆ ಅಲ್ಲಿಗೆ ಆಶೀರ್ವಾದ ಪರಿಪೂರ್ಣವಾಗಿ ಹೋಗಿ ತಲುಪ್ತದೆ. ಅಯ್ಯೋ, ಇದು ನಾನು ಮಾಡಬೇಕಾ, ನಾನು ಮಾಡೋ ಕೆಲಸವ ಇದು, ಹ್ಞೂ ಇದು ನನ್ನದ ಇದು, ನಾನು ಎಷ್ಟು ಪವಿತ್ರವಾಗಿದ್ದೇನೆ, ನಾನು ಗುರುಗಳ ಒಟ್ಟಿಗೆ ಇದ್ದೇನೆ, ಗುರುಗಳ ಜೊತೆಗೆ ಇದ್ದೇನೆ ಅಂತ ಹೇಳಿದರೆ, ಅಂಥ ಮನಸ್ಥಿತಿಯಲ್ಲಿ ಆ ಒಂದು ಸೇವೆಯನ್ನು ಮಾಡಿದರೆ ಖಂಡಿತವಾಗಿ ಆಶೀರ್ವಾದ ಲಭಿಸುವುದಿಲ್ಲ. ಗುರುದೇವರು ಆಶೀರ್ವಾದ ಕೊಟ್ಟಿದ್ದಾರೆ, ಆಶೀರ್ವಾದವನ್ನು ತಡೆ ಮಾಡೋದು ಯಾರು ಗೊತ್ತುಂಟಾ? ಆ ಭಕ್ತರೇ ತಡೆ ಮಾಡುವುದು. ಅವರ ಮನಸ್ಥಿತಿಯೇ ಆಶೀರ್ವಾದಕ್ಕೂ ಮತ್ತು ಆ ಗುರುವಿಗೂ ಒಂದು ಅಡ್ಡ ಗೋಡೆಯನ್ನು ಕಟ್ಟಿಬಿಡ್ತದೆ, ದೊಡ್ಡ ಒಂದು ಅಡ್ಡ ಗೋಡೆಯನ್ನು. ಅರ್ಥ ಆಗ್ತದ? ಆಗ ಗುರುವಿನ ಸೇವೆ ಮಾಡುವಾಗ ನಿಮ್ಮ ಮನಸ್ಥಿತಿ ಹೇಗಿರಬೇಕು ಅಂತೇಳಿ ನೀವು ಆಲೋಚನೆ ಮಾಡಬೇಕು. ಆ ಮನಸ್ಥಿತಿ, ಆ ಮನಸ್ಸು ಶುದ್ಧವಾದ ಪಕ್ಷದಲ್ಲಿ ನೀವು ಎಷ್ಟು ದೂರದಿಂದಲೂ ಗುರುವನ್ನು ಕರೆದರೆ ಗುರು ಖಂಡಿತ ಓಡೋಡಿ ಬಂದು ಯಾವುದೋ ಒಂದು ರೂಪದಲ್ಲಿ ನಿಮ್ಮನ್ನು ಕಾಪಾಡಿಯೇ ಕಾಪಾಡ್ತಾರೆ. ಇದು ಸತ್ಯವಾದ ಮಾತು. ಆಶೀರ್ವಾದ ಯಾಕೆ ಗುರುಗಳಲ್ಲಿ ಹೋಗಿ ನಮಗೆ ಒಳ್ಳೆಯದಾಗುವುದಿಲ್ಲ, ಯಾಕೆ ನಮಗೆ ಗುರುದೇವರಲ್ಲಿ ಹೋಗಿ ಒಳ್ಳೆಯದಾಗುವುದಿಲ್ಲ ಎಂಬ ವಿಚಾರ ಬರ್ತದಲ್ವ, ಎಷ್ಟೋ ಜನರಿಗೆ ಬರ್ತದಲ್ವ, ಹೇಳುದು ನಾನು. ಬಂದೇ ಬರ್ತದೆ. ಕಾರಣ ಏನು ಗೊತ್ತುಂಟು? ಅವರ ಮನಸ್ಥಿತಿ, ಅವರ ಮನಸ್ಸಿನಲ್ಲಿ ಓಡುವ ಕಲ್ಮಶಗಳು. ಅಪರಿಶುದ್ಧವಾಗಿ ಗುರುವಿನಾಗೆ ಸೇವೆ ಮಾಡುವುದಿಲ್ಲ, ಅಪರಿಶುದ್ಧವಾಗಿ ಗುರುವಿಗೆ ಶರಣಾಗತಿ ಆಗುವುದಿಲ್ಲ, ಆ ಪರಿಶುದ್ಧವಾದ ನಂಬಿಕೆ ಇಲ್ಲ ಅಲ್ಲಿ, ಎಲ್ಲ ಗುರುವೇ ಅಂತ ಹೇಳುವ ವಿಚಾರ ಇಲ್ಲ. ಆ ಶುದ್ಧವಾದ ಭಾವನೆ ಯಾವಾಗ ಬರ್ತದೆ ಆವಾಗ ಫಾರ್ಚೂನ್ ಆಫ್ ಸೆಕೆಂಡ್, ಒಂದು ಸೆಕೆಂಡಲ್ಲಿ ನಿಮಗೆ ಆ ಆಶೀರ್ವಾದ ಲಭಿಸ್ತದೆ. ಅಲ್ಲಿಗೆ ಹೋದ ಕೂಡಲೇ ಆ ಕ್ಷೇತ್ರಕ್ಕೋ ಅಲ್ಲ ಆ ಒಂದು ಗುರುಗಳ ಆಶ್ರಮಕ್ಕೋ ಗುರುಗಳ ಸನ್ನಿಧಾನಕ್ಕೋ ಅಲ್ಲ ಗುರುಗಳು ಎಲ್ಲಿ ಇರ್ತಾರೆ ಅಲ್ಲಿ ಹೋದ ಕೂಡಲೇ ನಮ್ಮ ಸೇವೆ ಇದೆ ಅಲ್ವಾ, ಆ ಸೇವೆ ಪರಿಶುದ್ಧವಾದ ಮನಸ್ಸಿನಲ್ಲಿ ನಾವು ಮಾಡುವಾಗ ಆ ಕ್ಷಣದಲ್ಲೇ ನಮಗೆ ಸಿಗ್ತದೆ, ಕಾಲಿಟ್ಟ ಕ್ಷಣದಲ್ಲೇ ಆಶೀರ್ವಾದ ಸಿಗ್ತದೆ.
ಆಶೀರ್ವಾದವನ್ನು ತಡೆ ಮಾಡೋದು ಯಾರು ಗೊತ್ತುಂಟ? ಈ ಭಕ್ತರುಗಳು ತಡೆ ಮಾಡೋದು. ಈ ಯಾಕೆ ಆಗುವುದಿಲ್ಲ ಅಂದರೆ ಅವರ ಮನಸ್ಥಿತಿ ಸರಿಯಿಲ್ಲ, ಅವರ ಆಲೋಚನೆಗಳು ಸರಿಯಿಲ್ಲ. ಗುರುವಿಗೆ ಭಿಕ್ಷುಕನು ಒಂದೇ, ಕೋಟ್ಯಾಧಿಪತಿ ಒಂದೇ, ವಿದ್ವಾಂಸನು ಒಂದೇ, ಪಾಮರನು ಒಂದೇ. ಅರ್ಥ ಆಯ್ತಲ್ವ? ಎಲ್ಲ ಒಂದೇ ಗುರುವಿಗೆ. ಅವರು ಯಾವುದನ್ನು ಭೇದ ಭಾವ ಮಾಡಿ ನೋಡುವುದಿಲ್ಲ. ಆಗ ಆಶೀರ್ವಾದ ಎಂಬುದು ತಡೆಯಾಗಲಿಕ್ಕೆ ಕಾರಣ ಯಾರು ಗೊತ್ತುಂಟ? ಗುರುಗಳಲ್ಲ. ಗುರುಗಳು ಯಾವತ್ತಿದ್ರೂ ಮನಪೂರ್ವಕವಾಗಿ ಆಶೀರ್ವಾದ ಮಾಡ್ತಾರೆ. ಆಶೀರ್ವಾದವನ್ನು ಸ್ವೀಕರಿಸುವವರ ಮನಸ್ಥಿತಿ ಸರಿಯಿಲ್ಲದ ಪಕ್ಷದಲ್ಲಿ ಅದೊಂದು ಅಡ್ಡಗೋಡೆಯಾಗಿ ನಿಲ್ತದೆ ಎಂಬ ಒಂದು ಸಣ್ಣ ಒಂದು ಉದಾಹರಣೆ. ಆಶೀರ್ವಾದ ಎಂಬುದು ಯಾಕೆ ಫಲಿಸುವುದಿಲ್ಲ ಅಂತ ಇದೆಲ್ಲರೂ ಅರ್ಥ ಮಾಡಿಕೊಂಡ್ರೆ ಒಳ್ಳೆಯದು. ಇದನ್ನು ಅರ್ಥ ಮಾಡಿಕೊಂಡು ಅವರವರ ಜೀವನದಲ್ಲಿ ಗುರುಗಳಿದ್ದರೆ ಆ ಗುರುವಿನ ಸೇವೆ ಮಾಡುವಾಗ ಯಾವ ರೀತಿ ಸೇವೆ ಮಾಡಬೇಕು ಅಂತೇಳಿ ನೀವು ನೀವೇ ಅರ್ಥ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಜ್ಞಾನ ವೃದ್ಧಿಯಾಗಲಿ. Thiruchitrambalam. ಓಂ ಗುರುವೇ ಶುಭಂ ಶುಭಂ ಶುಭಂ.